ಇವತ್ತು ನಾವು ಬಂದಿರೋದು ಬಾಗಲಕೋಟೆ ಡಿಸ್ಟಿಕ್ಕು ನಿಡಗುಂದಿ ತಾಲೂಕು ಜಿರ್ಲಬಾವಿ ಗ್ರಾಮಕ್ಕೆ ಇವತ್ತು ನಾವು ಬಂದಿದ್ದೀವಿ. ಇಲ್ಲಿ ಒಂದು ವಿಶೇಷವಾದ ಈರುಳ್ಳಿ ಪ್ಲಾಟಿಗೆ ನಮ್ಮ ಆಡ್ಯ್ಸಾಪ್ ಕಂಪ್ನಿಯ ಪ್ರಾಡಕ್ಟನ್ನು ಕೊಟ್ಟಿದ್ದೀವಿ. ಹಂತ ಹಂತವಾಗಿ ಅವರು ರೈತರು ಬಳಸ್ಕೊಂಡು ಬಂದಿರತಕ್ಕಂಥ ರೈತರು ಕೂಡ ಇಲ್ಲಿದ್ದಾರೆ. ಅವರಿಂದ ನಾವು ಸಂಪೂರ್ಣವಾಗಿ ಮಾಹಿತಿಯನ್ನು ತಗೊಳ್ಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಹೇಳ್ರಿ,
ಹ್ಞೂ ಸರ್. ನಮ್ಮ ಹೆಸರು ರಾಮಸಾಹೇಬ್ ಗೌಡ್ರು.
ಸ್ವಲ್ಪ ಜೋರಾಗಿ ಹೇಳ್ರಿ, ಜೋರಾಗಿ ಹೇಳ್ರಿ.
ಹ್ಞೂ. ನನ್ನ ಹೆಸರು ರಾಮಸಾಹೇಬ್ ಗೌಡ್ರು.
ಸರ, ನಿಮ್ಮದು ಜಿಲ್ಲಾ ಯಾವ್ದು ರೀ?
ಜಿಲ್ಲಾ ಬಿಜಾಪುರ.
ಬಿಜಾಪುರ.
ಹ್ಞೂ.
ತಾಲೂಕು ರೀ?
ಈಗ ನರಗುಂದ ರೀ.
ನಿಡಗುಂದಿ ತಾಲೂಕು.
ನರಗುಂದ.
ಊರು ರೀ?
ಊರ ಜಿಲ್ಲೆ.
ಜಿರ್ಲಬಾವಿ. ಸರ್, ನಮ್ಮದು ಈ ಈರುಳ್ಳಿ ಪ್ಲಾಟಿಗೆ ರೀ ಆಡ್ಯ್ಸಾಪ್ ಕಂಪ್ನಿಯ ಪ್ರಾಡಕ್ಟ್ಗಳನ್ನು ಏನೇನು ಬಳಸಿದ್ರಿ ಸರ್?
ಹ್ಞೂ ಸರ್. ಈಗ ಗೊಬ್ಬರ ನೀವೇ ಕೊಟ್ಟಿರಿ.
ಹ್ಞೂ, ಜೋರಾಗಿ ಹೇಳ್ರಿ.
ನಮಗೆ ಮೊದಲಿಂದ ಇದು ಸರ್ಕಾರಿ ಹಾಕ್ತೀರಿ.
ಹಾಂ ರೀ,
ನಮ್ಮ ಗಡ್ಡೆ ಕೆಡ್ತಾರೆ.
ಹಾಂ ರೀ.
ನೀವು ಬಂದಿಂದ ಇವತ್ತು ಹಿಂಗೆ ಗಡ್ಡೆ ಕೆಡಂಗೆ ಚಲೋ ಗೊಬ್ಬರ ತಂದಿಂದ ನೀವು ಏನು ಕೊಟ್ಟಿರಿ ಅದನ್ನು ಬಸ್ಯಾರೆ.
ಹ್ಞೂ ಹ್ಞೂ,
ಬಸಿದ್ರೆ ನಮ್ಮ ಗಡ್ಡೆ ಎಲ್ಲ ಈಗ ಚಲೋ ಐತ್ರಿ. ಹಂಗೆ ಹಾಂ ಚಲೋ ಚಲೋ ಐತಿ, ಹಾಗೇನಿಲ್ಲ.
ಚಲೋ ಆಗೈತೆ ರೀ. ಸರ್, ಇದು ನಮ್ಮ ಈ ಕಂಪ್ನಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ. ನಮ್ಗೆ ನೀವು ನಾವು ಏನೇ ಪಿಕ್ ಮಾಡಿ ನಿಮ್ಮ ಕಾಯಂ ಗೊಬ್ಬರ ನಿಮ್ಗೆ ನಿಮ್ಮಿಂದ ನಾವು ಫೋನ್ ಹಚ್ಚಿ ನಾವು ಗೊಬ್ಬರ ನಾವು ತರ್ತೇವೆ.
ಹ್ಞೂ ಹ್ಞೂ. ಇಲ್ಲಿ ಈ ಜಿರ್ಲಬಾವಿ ಗ್ರಾಮದೊಳಗೆ ಎಲ್ಲ ರೈತರಿಗೆ ಹೇಳ್ಬೋದಲ್ರಿ ಈ ನಮ್ಮ ಆಡ್ಯ್ಸಾಪ್ ಕಂಪ್ನಿಗೆ ಒಂದು ಜೋರಾದ ಚಪ್ಪಾಳೆ ಹೊಡ್ರಿ.
ಹ್ಞೂ. ಹಾಂ, ಹೇಳ್ಬೋದು. ಹಾಂ.
ಸರ್, ಇದು ಈ ಪ್ಲಾಟಿಗೆ 3 ಎಕರೆ ನೀವು ಮಾಡಿದ್ರಿ, ಇಲ್ಲಿ ಎಷ್ಟು ಖರ್ಚು ಮಾಡಿದ್ರಿ ನಮ್ದು ಆಡ್ಯ್ಸಾಪದ್ದು?
ಹ್ಞೂ ಸರ್. ಏನು 30 ಬಂದಾವೆ, 30,000 ರೂಪಾಯಿ.
30,000 ರೂಪಾಯಿ ರೀ.
ಹಾಂ, 30.
30,000ದು 3 ಎಕರೆಗೆ ನೀವು ಖರ್ಚು ಮಾಡಿದ್ರಿ.
ಹಾಂ, ಮಾಡಿ. ಹಾಂ.
ಸರ್, ನಿಮ್ಮದು ರಾಸಾಯನಿಕ ಖರ್ಚು ಮಾಡ್ತಿದ್ರಲ್ಲ, ಅದು ಬೆಟರ ಇನ್ನು ಇದು ಆಡ್ಯ್ಸಾಪದ್ದು ಬೆಟರ?
ಹಾಂ, ಇದೇ ಚಲೋ ರೀ.
ಇದು ಚಲೋ ರೀ.
ಇದೇ ಚಲೋ ರೀ. ಇದು ಗಡ್ಡೆ ತಾತ್ರೆ ಮತ್ತು ನೀವು ಹೇಳಿ ಲಾಸ್ ನಾವು ಇದೇ ಮಾಡಿ ಅದು ಗಡ್ಡೆ ಗೊಬ್ಬರ ಹ್ಞೂ ಅಂತ ಕೊಟ್ಟರು ಲಾಸ.
ಹ್ಞೂ ಹ್ಞೂ
ಆ ಸಂಬಂಧ ಇದನ್ನೇ ಮಾಡಿದೆ. ನಾಳೆ ನಮ್ಗೆ ಇದು ಗೊತ್ತಾದ ಹಾಕಿ ಬರ್ತಕ್ಕೆ ಅವಾಗ ನಿಮ್ಗೆ ಏನಂತ ನಾವು ನಿಮ್ಮ ಬಿಡಲ್ಲ.
ಹ್ಞೂ.
ಮುಂದೆ ಏನೋ ಮಾಡಿದ್ರು ನಿಮಗೆ ಫೋನ್ ಹಚ್ಚಿ ಮಾಡ್ತೀವಿ.
ಇನ್ನೊಂದೇನಂದ್ರೆ ರೈತ ಬಂದರೆ ಇಲ್ಲಿ ರೈತರಿಗೆ ಖರ್ಚು ಕೂಡ ಕಡಿಮೆ ಆಯಿತು ಮತ್ತು ಆದಾಯ ಕೂಡ ಜಾಸ್ತಿ ಆಯಿತು.
ಹಾಂ. ಹಾಂ.
ಆದ್ದರಿಂದ ಇಲ್ಲಿ ಎಲ್ಲ ರೈತ ಬಾಂಧವರಿಗೆ ತಿಳಿಸೋದು ಏನಪ್ಪ ಅಂತಂದ್ರೆ, ಸಾವಯವ ಕಡೆ ಒಂದು ಗಮನವನ್ನು ಕೊಟ್ಟು ಎಲ್ಲರೂ ರಾಸಾಯನಿಕ ಮುಕ್ತ ಭಾರತ ಮಾಡೋದು ಉದ್ದೇಶಕ್ಕಾಗಿ ನಾವು ಒಂದು ಹೋರಾಟ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ಸಾವಯವ ಕೃಷಿ ಬಳಸಲಿ ಅಂಥೇಳಿ ನನ್ನೊಂದು ಅಭಿಪ್ರಾಯ. ಅದಕ್ಕೋಸ್ಕರ ಇಲ್ಲಿ ರೈತರು ಬಳಸಿದ್ದಾರೆ. ಈ ರೈತರನ್ನ ಯಾರಾದರೂ ಬಂದು ಮೀಟ್ ಮಾಡಿ ಅವ್ರನ್ನ ಮಾತಾಡಿಸ್ಬೋದು, ಯಾವ ರೀತಿ ಬೆಳೆಸಿದ್ರು ಯಾವ ರೀತಿ ಇಲ್ಲ ಅನ್ನುವಂಥದ್ದು. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.
ಹಾಂ.
ಕಟ್ ಮಾಡಿ.
ಕಟ್ ಮಾಡಿ. ನೀವು ಕಂಪೌಂಡ್ದಲ್ಲ.
ಹ್ಞೂ, ಹೊಡಿತಂತ
ಬರ್ರಿ.
ಬರ್ರಿ.
ಹಾಂ.